ಯಮಕನ್ಮರಡಿಯಲ್ಲಿ ಸಂಭ್ರಮದಿಂದ ಶಿವಾಜಿ ಜಯಂತಿ ಆಚರಣೆ. ಹೌದು, hukkeri ತಾಲೂಕಿನ ಯಮಕನಮರಡಿ ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ನಿಮಿತ್ತ ಗ್ರಾಮದ ಶೃಂಗೇರಿ ಮಠದ ದತ್ತ ಮಂದಿರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ತೊಟ್ಟಿಲು ಉತ್ಸವ ಹಾಗೂ ಸೂಜಿ ಕಾಲೋನಿಯಲ್ಲಿ ಮರಾಠ ಸಮಾಜದ ಹಿರಿಯರ ನೇತೃತ್ವದಲ್ಲಿ ಶಿವಾಜಿ ಮಹಾರಾಜರ ಪೂಜಾ ಕಾರ್ಯಕ್ರಮ ಹಾಗೂ ದಾದ್ಬಾನ್ ಹಟ್ಟಿ ಸರ್ಕಲ್ನಿಂದ ರಥದಲ್ಲಿ ಶಿವಾಜಿ ಮಹಾರಾಜರ ಮೂರ್ತಿ ಮೆರವಣಿಗೆ, ವಿವಿಧ ಗಲ್ಲಿಗಳಲ್ಲಿ ಜಾಂಜ್ ಪಥಕ್, ಮಹಿಳೆಯರ ಲೇಜಿಮ್ ನೃತ್ಯ ಗಮನ ಸೆಳೆಯಿತು. ಇದೇ ವೇಳೆ ಮಾಜಿ ಸೈನಿಕರನ್ನ ಕೂಡ ಸನ್ಮಾನಿಸಲಾಯಿತು. ಜಯಂತಿ ನಿಮಿತ್ತ ಆಯೋಜಿಸಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ಸುಪ್ರಿಯಾ ಬಡಿಗೇರ್ ಪ್ರಥಮ, ಮಧು ಶಿಂದೆ ದ್ವಿತೀಯ, ಸೋನಾಲಿ ಕೋತೇಕರ್ ತೃತೀಯ. ಚಿತ್ರಕಲೆ ಸ್ಪರ್ಧೆಯಲ್ಲಿ ವಿದ್ಯಾ ಸೂಜಿ ಪ್ರಥಮ, ಸ್ನೇಹನಾ ಸೂಜಿ ದ್ವಿತೀಯ, ಪ್ರೇರಣಾ ಸೂಜಿ ತೃತೀಯ ಬಹುಮಾನ ಪಡೆದರು. ಈ ಸಂದರ್ಭದಲ್ಲಿ ಅಸಂಖ್ಯ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.